Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ನಾವು ಏನು ಪಿಕ್ನಿಕ್ ಹೋಗಿದ್ವಿ, ಮಠದಲ್ಲಿ ತಂದಿರೋಂಥದ್ದು ಇದೆಲ್ಲ. ನಾವೇನೇನು ತಂದಿದ್ದೀವಿ ಅಂತ ನೋಡೋಣ ಬನ್ನಿ. ಇದು ನೋಡ್ತಾ ಇರ್ಬೋದು, ಕೀ ಹಾಕೋಂಥದ್ದು ನಮ್ಮ ಮನೇಲಿ ಇರಲಿಲ್ಲ, ಹಂಗಾಗಿ ತಂದಿದ್ದೀವಿ. ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ಒಂದು ಪಾಟು, ಏನಾದರೂ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ ಪಾಟ್ ತಗೊಂಬಂದಿದ್ವಿ. ಅದಾದಮೇಲೆ ಉಪ್ಪು ಹಾಕೋಕ್ಕೆ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಒಂದು ತಗೊಂಡು ಬಂದಿದ್ದೀರಿ. ಇದು ನನಗೆ ತುಂಬ ಆಸೆ ಇತ್ತು, ಆವಾಗಲೇ ಹೋದ ವರ್ಷದಿದ್ದನು ನನ್ನ ಮನೇಲಿ ಕೊಡಿಸ್ರಿ ಅಂತ ಕೇಳ್ತಾ ಇದ್ದೆ. ಬಟ್ ಈ ವರ್ಷ ನನ್ನ ಆಸೆ ನೆರವೇರಿದೆ. ಯಾಕಂದರೆ ಚಿಕ್ಕ ಮಕ್ಕಳು ಓಡಿಸ್ಬಿಡ್ತಾರೆ, ಬೇಡ ಬೇಡ ಅಂತ ಹಿಂಗೇನೇ ತಡಿತಾ ಬಂದರು ಅವ್ರ ಅಪ್ಪಾಜಿ. ನೋಡಿ ಹೆಂಗಿದೆ ಅಂತ. ಇನ್ನು ಈಗ ತಾನೇ ಬಂದಿದ್ದು. ಇನ್ನು ನೈಟು ಅಡುಗೆಗೆ ಚಪಾತಿ ಮತ್ತು ಮೆಣಸಿನ್ಕಾಯಿ ಖಾರ ತುಂಬಿ ಫ್ರೈ ಮಾಡೋಂಥದ್ದು ಆ ಥರ ಮಾಡಬೇಕಂತ ಇದ್ದೀನಿ. ಅದು ನನಗೆ ತುಂಬ ಇಷ್ಟ. ಮತ್ತು ಮಧುರಾಗೆ ಒಂದು ಬ್ರಾಸ್ಲೈಟು. ಅದಾದಮೇಲೆ ಇದು ನೋಡ್ತಾ ಇರ್ಬೋದು, ಆ ಎಲ್ಲ ತೆಗಿಯೋಕ್ಕೆ ಚೆನ್ನಾಗಿದೆ. ಅದಾದಮೇಲೆ ಮಧುರ ಬಂದ್ಬಿಟ್ಟು ಒಂದು ಲಿಪ್ಸ್ಟಿಕ್ ತಗೊಂಡಿದ್ದಾಳೆ, ಇದು ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು. ಲೈಟ್ ಪಿಂಕು ಈ ಥರ. ಇವಾಗ ಬಂದ್ಬಿಟ್ಟು ಚಪಾತಿ ಎಲ್ಲ ಲಟ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹಿಟ್ಟೆಲ್ಲ ಕಲಿಸ್ಕೊಂಡು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ನನಗೇನು ಚಪಾತಿ ಉಜ್ಜೋದೇನು ಕಷ್ಟ ಅನಿಸಲ್ಲ, ಒಂದು ಇಪ್ಪತ್ತು ಚಪಾತಿನ ಬೇಗ ಬೇಗನೆ ಉಜ್ಕೊಬಿಡ್ತೀನಿ, ಅಷ್ಟಾದರೆ ಸಾಕಾಗುತ್ತೆ. ಇಪ್ಪತ್ತೇನು ಬೇಕಾಗಲ್ಲ, ಒಂದು ಹದಿನಾರು ಹದಿನೈದು ಆದ್ರೂ ಸಾಕಾಗುತ್ತೆ. ಇನ್ನು ಉಳಿಯುತ್ತೆ ಹದಿನಾರು ಹದಿನೈದರಲ್ಲಿ. ಇನ್ನು ಮಧ್ಯಾಹ್ನಕ್ಕೆ, ನಾಳೆ ಮಧ್ಯಾಹ್ನನೂ ಮಧುರ ಇದು ಪಾಪು ಇನ್ನು ಹೆಂಗೆ ತಿಂತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ, ಒಂದು ಐದಾರು ಜಾಸ್ತಿನೇ ಉಜ್ತೀನಿ. ಈ ಥರ ಇತ್ತು ಇವತ್ತಿನ ಡೇ. ಪಿಕ್ನಿಕ್ ಎಲ್ಲ ಹೋಗ್ಬಂದು ಸುಸ್ತಾಗಿದ್ದೀವಿ, ಅದರಲ್ಲೇ ಚಪಾತಿ ಕೂಡ ಮಾಡ್ತಾಯಿದ್ದೀವಿ. ಇನ್ನು ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಅಂದರೆ ನಮ್ಮ ಅಕ್ಕ ಬಂದುಬಿಟ್ಟು ಹೊರಗಡೆ ಅಕ್ಕಿ ಮಾಡ್ತಾ ಇದ್ದಾರೆ, ಅದೇ ಸೌಂಡು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರಾಗಬೇಡ್ರಿ ಅಂತ ಹೇಳ್ತಾ ಚಪಾತಿ ಎಲ್ಲ ಉಜ್ತಾ ಇದ್ದೀನಿ. ಇನ್ನು ವೇದು ಪಾಪನ ಹೊರಗಡೆ ಅವ್ರ ಅಪ್ಪಾಜಿ ಆಟ ಆಡಿಸ್ತಾ ಇದ್ದಾರೆ. ಮಧುರ ಬಂದುಬಿಟ್ಟು ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಶೇಂಗಾ ಬೀಜ ಅವ್ರು ಕೊಡೋದು ಮತ್ತು ಅದು ಪುಡಿ ಮಾಡಬೇಕಂತ ಹೇಳಿದ್ನಲ್ಲ, ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಚಪಾತಿ ಜೊತೆ ಅದು ಕಾಂಬಿನೇಷನ್ನು. ಆ ಥರ ಬಂದುಬಿಟ್ಟು ನಮ್ಮ ಚಿಕ್ಕಮ್ಮ ಮಾಡ್ತಾಯಿದ್ರು, ಹಾಗಾಗಿ ನೋಡಿಬಿಟ್ಟು ನಾನು ಆವಾಗಲೇ ಮಾಡ್ಕೊಂಡು ತಿಂತಾಯಿದ್ದೆ. ಒಂದು ಟೆಂತು ಪಿ ಯು ಸಿ ಇರಬೇಕಾದ್ರೆಲ್ಲ ಅವ್ರೇನಾದರೂ ಮಾಡಿದರೆ ಸಾಕು ಟ್ರೈ ಮಾಡಿ ನೋಡ್ತಾ ಇದ್ದೆ. ನಮ್ಮ ಅಮ್ಮನಿಗೆ ಆ ಥರ ಎಲ್ಲ ಇಷ್ಟ ಆಗಲ್ಲ, ಹಾಗಾಗಿ ಒಂದು ಸತಿ ಅವ್ರ ಮನೆಗೆ ತಿಂದು ಬಂದು ಆಮೇಲೆ ಟ್ರೈ ಮಾಡ್ತಾಯಿದ್ದೆ. ಅದು ಒಂದು ನೆನಪು. ಮತ್ತು ನಮ್ಮ ಚಿಕ್ಕಮ್ಮ ಮಾಡೋ ಅಂಥ ಸ್ಪೆಷಲ್ ಅಡುಗೆಗಳಲ್ಲಿ ಅದು ಒಂದು. ಅದಾದಮೇಲೆ ಗಾರ್ಗೆ ಮಾಡ್ತಾಯಿದ್ರು ನಮ್ಮ ಚಿಕ್ಕಮ್ಮ, ನಮ್ಮ ಮನೇಲೆಲ್ಲ ಅಮ್ಮ ಮಾಡ್ತಾಯಿರಲಿಲ್ಲ. ಅದು ಅಷ್ಟೇ ಅವರಿಂದನೇ ನೋಡಿ ಕಲ್ತಿರೋಂಥದ್ದು. ಬೆಣ್ಣೆ ಬಿಸ್ಕೆಟು ಈ ಥರ ಎಲ್ಲ ಮಾಡ್ತಾಯಿದ್ರು. ಆವಾಗಲಿದ್ದಾನೆ ನನಗೆ ಒಂಥರ ಈ ರೆಸಿಪಿ ಮಾಡೋದ್ರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ. ಯಾರಾದರೂ ಏನಾದರೂ ಮಾಡಿದರೆ ಅದೇ ಥರ ಮಾಡಬೇಕು ಅನ್ನೋದೊಂದು. ಇನ್ನು ಚಪಾತಿ ಎಲ್ಲ ಉಜ್ಜೋದು ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಐದು ಆರೇನೋ ಇದೆ ಅಷ್ಟೇ. ಇನ್ನು ಸುಡಬೇಕು. ಮಧುರ ನಾನೇನೇ ಸುಡ್ತೀನಮ್ಮ ಒಲೆ ಹಚ್ಬಿಟ್ಟು ಸ್ಟವ್ ಸ್ಟವ್ ಹಚ್ಬಿಟ್ಟು ಅಂತ ಹೇಳಿದ್ಲು. ಇಲ್ಲ ಬೇಡ ಅಂತ ಹೇಳಿದೆ. ನೋಡ್ತಾ ಇರ್ಬೋದು ಇವಾಗ ಶೇಂಗಾ ಬೀಜ ಮತ್ತು ಸ್ವಲ್ಪ ಕಡಲೆ, ಹುರ್ಗಡ್ಲೆ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಬೇಡಗಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಿಕ್ಸಿ ಮಾಡ್ತಾಯಿದ್ದೀನಿ. ಸ್ವಲ್ಪ ತೆಳ್ಳಗೆ ಉಜ್ಜಿರೋದ್ರಿಂದ ಈ ಥರ ಆಗುತ್ತೆ ಒಂದೊಂದು. ಒಂದೇ ಒಂದು ಮಾತ್ರ ಈ ಥರ ಅರ್ಧೋಗಿರೋ ಥರ ಆಗಿದೆ. ಯಾರು ತಪ್ಪು ತಿಳ್ಕೊಬೇಡ್ರಿ, ಇದೇನು ಹಿಂಗೆ ಈ ಥರ ಉಜ್ಜಿದ್ದಾರೆ ಅಂತ. ಇನ್ನು ಶೆಲ್ಫು ಎಲ್ಲ ಒರೆಸಿದ್ದೆ ಬೆಳಗ್ಗೆನೆ, ಅವಸರದಲ್ಲಿ ಗಡಿಬಿಡಿಯಲ್ಲಿ ಪಾತ್ರೆ ಏನೂ ಜೋಡಿಸಿಲ್ಲ, ಹಾಗೆ ಹೋಗಿದ್ದೀನಿ. ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಆ ಕೆಲಸ ಇನ್ನು ಮಾಡಬೇಕು. ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಪೌಡರು. ನಾನು ಯಾವಾಗಲೂ ಚಪಾತಿ ಸುಡೋ ಅಂಥದ್ದು ಬಂದುಬಿಟ್ಟು ಡಬ್ ಡಬಲ್ಲೇ, ಅಂದರೆ ಎರಡೆರಡು ಹಾಕ್ಬಿಟ್ಟೆ ಸುಡೋ ಅಂಥದ್ದು, ಹಂಗಾಗಿ ಹಾಕಿದ್ದೀನಿ. ಇನ್ನು ಸಣ್ಣಕ್ಕೆ ಮಾಡಿಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪ ಶೇಂಗಾ ಬೀಜದ ಪುಡಿ ಏನಿತ್ತು ಅದನ್ನು ಸ್ವಲ್ಪ ನೋಡ್ತಾ ಇರ್ಬೋದು ಚೆಲ್ಕೊಂಬಿಟ್ಟೆ. ಹಂಗಾಗಿ ಅದನ್ನೆಲ್ಲ ಪಟ್ಲಿ ಮರಿಗೆ ಮೊಸರಿಗೆ ತುಂಬಿ ಹಾಕಿ ಇನ್ನಿದ್ದಿದ್ದನ್ನ ಈ ಥರ ಒಂದು ತಟ್ಟೆಗೆ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಸುಡ್ತಾ ಇತ್ತು ಅದು, ಹಂಗಾಗಿ ನಾನು ಯಾಕೆ ಈ ಥರ ಬಂದು ಡಬ್ ಡಬಲ್ ಸುಡ್ತೀನಿ ಅಂತಂದರೆ, ಒಂದು ತೆಳುವಾಗಿರೋದ್ರಿಂದ ಬೇಗ ಸೀದೋಗುತ್ತೆ. ಅದಾದಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಒಂದು ಸ್ವಲ್ಪ ಮೆತ್ತಗೆ ಸಾಫ್ಟಾಗಿ ಚೆನ್ನಾಗಿರ್ತವೆ. ಹಾಟ್ ಬಾಕ್ಸಲ್ಲಿ ಹಾಕ್ಬಿಟ್ರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರ್ತವೆ. ನಮ್ಮ ಮನೆಯವ್ರಿಗೆ ದಪ್ಪವಾದ ಚಪಾತಿ ಅಂದರೆ ಅಷ್ಟೊಂದು ಇಷ್ಟಪಡಲ್ಲ, ಅವ್ರಿಗೆ ತೆಳುವಾಗಿರಬೇಕು. ಹಾಗಾಗಿ ಇವಾಗ ಬಂದುಬಿಟ್ಟು ಈ ಪೌಡರ್ ಜೊತೆ ಸ್ವಲ್ಪ ಸ್ವಲ್ಪ ನಾನು ಜೀರಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜೀರಿಗೆ ಈ ಥರ ಏನದು ಅಜ್ವಾನ ಕಾಳು ಅಂತ ಏನು ಹೇಳ್ತೀವಿ ಅದು ಎರಡೂ ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಗ್ಯಾಸ್ಟ್ರಿಕ್ ಆ ಥರ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು ಈ ದಪ್ಪ ಮೆಣಸಿನ್ಕಾಯಿ ಏನಿರುತ್ತೆ ಅದು ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ಲ ನಮ್ಮ ಕಡೆ, ನಾವು ಅದನ್ನು ಮೆಣಸಿನ್ಕಾಯಿ ಅಂತಲೇ ಕರಿತೀವಿ. ಆ ಮೆಣಸಿನ್ಕಾಯಿ ತಗೊಂಬಿಟ್ಟು ಸೀಲ್ ಮಾಡಿ ಅದರಲ್ಲಿರೋ ಅಂಥ ಬೀಜನೆಲ್ಲ ತೆಗೆದ್ಬಿಟ್ಟು ಈ ಪೌಡ್ರನ್ನ ಅದ್ರ ಜೊತೆ ತುಂಬಂಥದ್ದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಅಷ್ಟೊಂದು ಖಾರ ಇರಲ್ಲ, ಮೆಣಸಿನ್ಕಾಯಿ ದಪ್ಪ ಮೆಣಸಿನ್ಕಾಯಿ ಅಷ್ಟೊಂದು ಖಾರ ಇರಲ್ಲ ಅಂತ ನಿಮಗೂ ಕೂಡ ಗೊತ್ತಿದ್ದೇ ಇರುತ್ತೆ.
ಹಂಗಾಗಿ ಇದನ್ನು ದಪ್ಪ ಮೆಣಸಿನ್ಕಾಯಲ್ಲಿ ಮಾಡೋ ಅಂಥದ್ದು. ಖಾರ ಇರೋ ಮೆಣಸಿನ್ಕಾಯಲ್ಲಾದರೆ ತಿನ್ನೋಕ್ಕೆ ಆಗಲ್ಲ, ಅಷ್ಟು ಖಾರ ಆಗಿಬಿಡುತ್ತೆ. ಜಾಸ್ತಿ ಇದನ್ನು ಇದೇ ಥರ ಮೆಣಸಿನ್ಕಾಯಲ್ಲಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಬಂದುಬಿಟ್ಟು ಎಲ್ಲ ಕಟ್ ಮಾಡಿಟ್ಟಿದ್ದೆ. ಮತ್ತು ಸ್ಮೆಲ್ ಕೂಡ ನೋಡ್ತಾ ಇದ್ದೀನಿ ನಾನು. ಯಾಕಪ್ಪ ಅಂತ ಹೇಳಿದರೆ ಅದು ಒಂದು ಸ್ವಲ್ಪ ಖಾರದ್ದು ಸ್ಮೆಲ್ ಕಾಣಿಸ್ತಾ ಇತ್ತು ನನಗೆ. ಹಾಗಾಗಿ ಸ್ಮೆಲ್ ನೋಡಿದೆ ಅಷ್ಟೇ, ಖಾರ ಇದೆಯಾ ಇಲ್ಲ ಅಂತ. ಮಧುರ ಅಂತೂ ಏನಮ್ಮ ಹಂಗೆ ಇಟ್ಕೊತ ಇದೀಯಾ, ಆಮೇಲೆ ಮೂಗೊಳಗೆ ಹೋಗಿತ್ತು ಅಂತಂದು ಹೇಳ್ತಾ ಇದ್ದಾಳೆ, ಖಾರ ಮಾಡ್ಕೊಂಡಿಯಮ್ಮ ಅಂತ. ಇನ್ನು ಮಕ್ಕಳಿಗೆಲ್ಲ ಬೆಳಗ್ಗೆದು ಸಾಂಬಾರಿದೆ, ಸೊಪ್ಪಿನ ಸಾಂಬಾರು ಏನು ಮಾಡಿಟ್ಟು ಹೋಗಿದ್ದೆ ನಾವು, ಅದು ಸಾಂಬಾರಿದೆ. ಅವರು ಅದ್ರ ಜೊತೆನೇ ಚಪಾತಿ ಎಲ್ಲ ತಿಂತಾರೆ. ನಾನೀಗ ಅವ್ರ ಅಪ್ಪಾಜಿಗೆ ಅಷ್ಟೇ ಇದು, ಬೇಕಾದರೆ ಮಧುರನೂ ಒಂದು ತಿನ್ನಲಿ ಅಂತ ಇದ್ದೀವಿ. ಮಕ್ಕಳೆಲ್ಲ ಅದು ಖಾರ ಇಲ್ಲ ಅಂತಂದ್ರೂ ಕೂಡ ಅವರು ಭಯ ಪಟ್ಕೊತಾರೆ, ಇಲ್ಲ ಖಾರ ಇದೇನೆ ಇದು ತಿನ್ನಬಾರ್ದು ಅನ್ನೋ ತನಕ. ಈ ಥರ ಮೆಣಸಿನ್ಕಾಯಿ ಎಲ್ಲ ನೋಡಿದರೆ ವೇದು ಪಾಪುಗೆ ವಿನುಗೆ ಹೇಳಿದರೆ ನಂಬ್ತಾನೆ ಇಲ್ಲ, ಇಲ್ಲಪ್ಪ ನಾವು ತಿನ್ನಲ್ಲ ಅಂತ ಹೇಳ್ತಾರೆ. ಹೀಗೆ ಮಕ್ಕಳು. ಇವಾಗ ಬಂದುಬಿಟ್ಟು ಎಲ್ಲ ಈ ಥರ ಕಟ್ ಮಾಡಿಬಿಟ್ಟು ಬೀಜನೆಲ್ಲ ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು ನಮ್ಮ ವೇದು ಪಾಪು ಒಂದ ನೋಡಿ, ಬರೀ ಯಾವಾಗಲೂ ನೀರು ನೀರು ಅಂತಲೇ ಇರ್ತಾನೆ. ಸ್ವಲ್ಪ ಕುಡಿತಾನೆ, ಹೋಗ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಚೆಲ್ಲಿ ಬರ್ತಾನೆ, ಈ ಥರ ಮಾಡ್ತಾ ಇರ್ತಾನೆ ನಮ್ಮ ವೇದು ಪಾಪು. ನಿಜವಾಗ್ಲೂ ತುಂಬ ಕಷ್ಟ ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡ್ಕೊಳ್ಳೋ ಅಂಥದ್ದು. ಬರೀ ನೀರು ಚೆಲ್ಲೋದು ಅದೇ ಕೆಲಸ ಮಾಡ್ತಾ ಇರ್ತಾನೆ. ಇಲ್ಲ ಅಂತಂದರೆ ಏನು ಇರುತ್ತೋ ಅದನ್ನು ಜಾಡಿಸಿ ಕಾಲಲ್ಲಿ ಒದ್ಬಿಟ್ಟು ಅದೇ ಹೋಗ್ತಾನೆ. ಅಪ್ಪಿ ತಪ್ಪಿನ ಯಾವುದೇ ವಸ್ತು ಆಗಲಿ ಕೆಳಗಡೆ ಇಡೋ ಹಾಗಿಲ್ಲ. ಇಲ್ಲ ಈ ಥರ ಸಾಂಬಾರು ಪುಡಿ ಬಾಕ್ಸ್ ಆಗಿರ್ಬೋದು, ಗೋಧಿ ಹಿಟ್ಟು ಬಾಕ್ಸ್ ಆಗಿರ್ಬೋದು, ಏನೇ ಸಿಕ್ಕರೂ ಅಷ್ಟೇ ಒಟ್ಟು ಚೆಲ್ಲೋದು, ಒಗ್ಗೋದು, ಹೋಗೋದು, ಈ ಥರ ಅಕ್ಕಿ ಬಾಕ್ಸ್ ಆಗಿರ್ಬೋದು. ಹಾಗಾಗಿ ನಾನೇನು ಜಾಸ್ತಿ ಕೆಳಗಡೆ ಇಡಲ್ಲ ಇವನ ಕಾಟಕ್ಕೇ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪೌಡ್ರು ಇದೆ ಅಂತ. ಇವಾಗ ಬಂದುಬಿಟ್ಟು ಈ ಥರ ಕಡಲೆ ಪುಡಿ ಏನಿತ್ತು ಅದನ್ನೆಲ್ಲ ಇದ್ರ ಜೊತೆ ತುಂಬ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಈಸಿ, ಬೇಗನೂ ಆಗುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಇದ್ರ ಜೊತೆ ಕೆಲವರು ಕೊಬ್ಬರಿ ಆಗಿರ್ಬೋದು, ಕಾಯಿ ಆಗಿರ್ಬೋದು ತುರಿದ್ಬಿಟ್ಟು ಸೇರಿಸ್ತಾರೆ. ಆದರೆ ನಾನು ಸೇರಿಸ್ತಾ ಇಲ್ಲ ಇದ್ರ ಜೊತೆ. ಪುಡಿ ಏನಿದೆ ಅಷ್ಟೇ. ಶೇಂಗಾ ಬೀಜ, ಕಡಲೆ ಮತ್ತು ಹುರ್ಗಡ್ಲೆ ಮತ್ತು ನಾಲ್ಕು ಬೇಡಿಗೆ ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಅಷ್ಟೇ ಇದ್ರ ಜೊತೆ ಹಾಕಿರೋಂಥದ್ದು. ಸ್ವಲ್ಪ ಸ್ವಲ್ಪ ಬೇಕಾದರೆ ಹುಣಸೆಹಣ್ಣು, ಇಲ್ಲಾಂದರೆ ಬೇಡ. ಈ ಥರ ಮಾಡಿದ್ದೀನಿ. ಎಲ್ಲನೂ ಒಂದೊಂದೇ ಒಂದೊಂದೇ ನೀಟಾಗಿ ತುಂಬಿಟ್ಕೊತಾ ಇದ್ದೀನಿ. ಬೇಗನೆ ಆಗುತ್ತೆ. ಚಪಾತಿ ಜೊತೆ ಮತ್ತು ಎಲ್ಲಿಗಾದರೂ ಹೋದಾಗ ಈ ಥರ ತಿನ್ನಬೇಕು ಅಂತ ಅನಿಸುತ್ತಲ್ಲ, ಆ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ, ಬೇಗ ಕೆಡಲ್ಲ ಇದು. ಹಾಗಾಗಿ ಹೊರಗಡೆ ಕ್ಯಾರಿ ಮಾಡೋಕ್ಕೂ ಚೆನ್ನಾಗಿರುತ್ತೆ ಈ ಥರ ಪಿಕ್ನಿಕ್ಕು ಟೂರು ಹೋದಾಗ. ಇನ್ನು ಮಧುರ ಬಂದುಬಿಟ್ಟು ತುಂಬ ಹೊಟ್ಟೆ ಹಸಿವು ಅಂತ ಹೇಳ್ತಾಯಿದ್ಲು. ಊಟಕ್ಕೆ ಇಟ್ಕೊಟ್ಟಿದ್ದೀನಿ. ಇನ್ನೇನು ಚಪಾತಿನೂ ಆಗಿತ್ತು, ಬೆಳಗ್ಗೆ ಸಾಂಬಾರು ಇತ್ತು. ಅಮ್ಮ ನನಗೆ ಮೆಣಸಿನ್ಕಾಯಿ ಬೇಡ ಏನೂ ಬೇಡ, ಫಸ್ಟ್ ಊಟ ಮಾಡ್ಬೇಕು ನಾನು ಅಂತ ಹೇಳ್ಬಿಟ್ಟು ತಗೊಂಡು ಹೋಗಿದ್ದಾಳೆ. ಅಷ್ಟರಲ್ಲಿ ನೋಡೋದು ಅವಳಿಗೆ ಏನಾದರೂ ಮಾಡಿ ಇವತ್ತು ಇದೊಂದು ಮೆಣಸಿನ್ಕಾಯಿ ತಿನ್ನಿಸ್ಬೇಕು ಅಂತ ಇದ್ದೀನಿ ನಮ್ಮ ಮಧುರಾಗೆ.
ಇವಾಗ ಬಂದು ನೋಡ್ತಾ ಇರ್ಬೋದು, ಅದರಲ್ಲಿ ನನಗೆ ಹಂಚಲ್ಲಿ ಏನಿಟ್ಟಿದೆ ಅದು ಸರಿ ಹೋಗಲಿಲ್ಲ. ಹಂಗಾಗಿ ಈ ಥರ ಬಾಣಲಿಲಿ ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿದೆ. ತುಂಬ ಚೆನ್ನಾಗಾಗಿದೆ. ನಾಲ್ಕು ಮೆಣಸಿನ್ಕಾಯಿ ಕೂಡ ಮಧುರಕ್ಕೆ ಬೇಡ ಅಂತಂದ್ಲು, ಏನೇ ಬಲವಂತ ಮಾಡಿದ್ರು ಬೇಡ ಬೇಡ ಅಂತ ಹೇಳಿದ್ಲು. ಅದೇನು ಪೌಡ್ರು, ಕಡಲೆ ಪೌಡ್ರು ಅಂದರೆ ಶೇಂಗಾ ಬೀಜದ ಪೌಡ್ರು ಉಳಿದಿತ್ತು, ಅದರಲ್ಲೇನೇ ಅವರು ಊಟ ಮಾಡಿದರು. ಮಧುರ, ವೇದು ಪಾಪು, ವಿನು ಎಲ್ರೂ. ನಾನು ಬಂದುಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಖಾರ ಇಲ್ಲ. ಮತ್ತು ಈ ಸೊಪ್ಪಿನ ಸಾಂಬಾರು ಕೂಡ ತುಂಬ ಚೆನ್ನಾಗಿತ್ತು. ಉಳ್ಸೊಪ್ಪು ಅಂತ ಏನು ಹೇಳ್ತೀವಿ, ಪಲ್ಕನ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಮಾಡಿದ್ದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ದಯವಿಟ್ಟು ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ದೆ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಹೇಳಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Thank you to all. Bye.